ನಮಸ್ತೆ ಸರ್.
ಸರ್, ಯಾವಾಗ ಆರಂಭ ಆಯಿತು ಶುಭೋದಯ ಇಂಜಿನಿಯರಿಂಗ್ ವರ್ಕ್ಸ್?
ಸರ್, ನಾನು ಕನಿಷ್ಠ ಪಕ್ಷ ಒಂದು 23 ವರ್ಷ ಆಯಿತು ಸರ್ ನಾನು ಸ್ಟಾರ್ಟ್ ಮಾಡಿ.
23 ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಿ.
23 ವರ್ಷ ಆಯಿತು ಸರ್.
ಹ್ಞೂ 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 ಸರ್, ಈ ಒಂದು ಫೀಲ್ಡಿಗೆ ಬರಲಿಕ್ಕೆ, ಯಾಕೆಂದರೆ ಇದು ಸುಲಭದ ಫೀಲ್ಡ್ ಅಲ್ಲ.
ಹಾಂ, ಹೌದು ಹೌದು ಹೌದು
ಇಲ್ಲಿ ಲೇಬರ್ಸ್ ಪ್ರಾಬ್ಲಮ್ ಆಗ್ತದೆ, ಜೊತೆಗೆ ಹಾರ್ಡ್ ವರ್ಕ್, ಒಂದು ರೀತಿ ಹಾರ್ಡ್ವೇರ್ ಇದ್ದಾಗೆ ಕಷ್ಟದ ಕೆಲಸಗಳನ್ನೇ ಮಾಡ್ತಾ ಹೋಗಬೇಕು.
ಹೌದು, ಕರೆಕ್ಟ್.
ಸೊ ಹಾಗಾಗಿ ಈ ಫೀಲ್ಡಿಗೆ ಬರ್ಲಿಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಈ ಫೀಲ್ಡ್ಗೆ ಎಂಟ್ರಿ ಆದ್ರಿ?
ಸರ್, ನಾನು ಎರಡು ಆಗ ನಮ್ಗೆ ಭಾಳ ಕಷ್ಟ ಅಂದರೆ ನಮ್ಮ ಮನೇಲಿ ತುಂಬ ಕಷ್ಟ ಇತ್ತು.
ಹ್ಞೂ ಹ್ಞೂ
ಕಷ್ಟ ನಮ್ಮ ಮನೆ ಫ್ಯಾಮಿಲಿಗಳು ಕಷ್ಟ, ಓದೋಕ್ಕೆ ಭಾಳ ಕೆಲ ಕಷ್ಟ ಇತ್ತು.
ಹ್ಞೂ ಹ್ಞೂ
ಅದರಿಂದಾಗಿ ನಾವು ಒಂದು ಈಗ ಬೇರೆ ಟೈಮಲ್ಲಿ ಕೆಲಸ ಓದೋ ಟೈಮಲ್ಲಿ ಬೇರೆ ಒಂದು ಕೆಲಸ ಮಾಡ್ಬೇಕಂತ ಹೇಳಿದಾಗ ಒಂದು ವರ್ಕ್ಶಾಪಿಗೆ ಹೋಗಿ ಕೆಲಸ ಮಾಡಿ ಪಾರ್ಟ್ ಟೈಮಲ್ಲಿ ಮತ್ತೆ ನಾನು ದುಡಿದು ಮತ್ತೆ ಈ ಕೆಲಸ ಮಾಡಬೇಕು, ಓದಬೇಕು ಅನ್ನೋ ರೀತಿಲಿ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ನಾನು ಓದು ಮುಗೀತು. ಓದು ಮುಗಿದಾದ್ಮೇಲೆ ಬೆಂಗಳೂರು ಹೋದೆ. ಬೆಂಗಳೂರು ಹೋಗ್ಬಿಟ್ಟು ನಾನು ಸಣ್ಣದೊಂದು ಕಂಪ್ನಿಲಿ VST Tractors and Tillers Limited ಅಲ್ಲಿ ಒಂದು ಕಂಪ್ನಿ ಸೇರಿಕೊಂಡೆ. ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಾದಮೇಲೆ ನನಗೆ ಲಾಸ್ಟಿಗೆ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆಗುವಾಗ ಇಲ್ಲಿ ಯಾಕೆ ಇರಬೇಕು, ನಾನು ಸ್ವಂತ ಒಂದು ಕೆಲಸ ಮಾಡಬೇಕಲ್ಲ ಅಂತ ಹೇಳಿ ನಾನು ಶನಿವಾರ ಸಂತೆಗೆ ಬಂದು ಶುಭೋದಯ ಇಂಜಿನಿಯರಿಂಗ್ ಅಂತ ಹೇಳ್ಬಿಟ್ಟು ಒಂದು ಸ್ಟಾರ್ಟ್ ಮಾಡಿದೆ. ಚಿಕ್ಕದಾಗಿ, ಭಾಳ ಕಷ್ಟ ಇತ್ತು. ನಾನು ಮತ್ತು ನನ್ನ ಜೊತೆ ಇನ್ನೊಬ್ಬ ಚಿಕ್ಕ ಹುಡುಗ ಒಬ್ಬನ ಇಟ್ಕೊಂಡು, ಅವನು 18 ವರ್ಷ ಮೇಲೆ ಇತ್ತು. ಅವನೊಬ್ಬ ಎಜುಕೇಷನ್ ಮುಗ್ದಿತ್ತು, ಫೇಲಾಯಿತು SSLC. ಆವಾಗ ನಾನು ಅವನು ಕರ್ಕೊಂಡು ಈ ಸಣ್ಣ ಒಂದು ಶಾಪ್ನ ವರ್ಕ್ಶಾಪ್ನ ಸ್ಟಾರ್ಟ್ ಮಾಡಿದೆ. ಅದು ಮಾಡ್ತಾ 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 ಹೋಗ ಇವಾಗ ಈ ಲೆವೆಲಿಗೆ ಒಂದು 4-5 ಜನ ಕೆಲಸ ಮಾಡೋ ರೀತಿಲಿ ನಾನು ಮಾಡ್ಕೊಂಡು ಈಗ ಹೋಗ್ತಾ ಇದ್ದೀನಿ.
ಹಾಂ ಸರ್, ನಂತರ ಏನಾಗ್ತದೆ ಅಂದರೆ ಹೋಗ್ತೀರಾ, ಬರ್ತೀರಾ, ಮಾಡ್ತೀರಾ, ಸೊ ಗುಡ್, ಒಳ್ಳೆ ರನ್ ಹಾಕಿ ಸ್ಟಾರ್ಟ್ ಆಗ್ತದೆ.
ಹಾಂ, ಹೌದು ಹೌದು, ಹ್ಞೂ, ಹೌದು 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 ಹೌದು, ಹಾಂ,
ಇವತ್ತು ನಿಮಗೆ ಅಡ್ಡಿ ಇಲ್ಲ, ಆರ್ಡರ್ಗಳು ಬರ್ತವೆ, ಹುಡುಗರು ಇದ್ದಾರೆ, ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಬಟ್ ಇಲ್ಲಿ ಬಂದಾಗ ವಸ್ತು ನಿಮಗೆ ಇಲ್ಲಿ ಶನಿವಾರ ಸಂತೆ ಹೊಸ್ತಾಗಿರುತ್ತೆ. ಅಂದರೆ ನೀವು ಬೆಳೆದಿದ್ರು ಕೂಡ ಬಿಸ್ನೆಸ್ ಆಗಿದ್ದಾಗ ಫೀಲ್ಡ್ ಹೊಸ್ತಾಗಿರುತ್ತೆ.
ಹೌದು ಹೌದು
ಇಲ್ಲಿ ಜನರು ಬರಬೇಕು, ಪರಿಚಯ ಆಗಬೇಕು, ಮತ್ತು ನಿಮ್ಮ ಕೆಲಸ ನೋಡಬೇಕು, ಆಮೇಲೆ ಆರ್ಡರ್ ಕೊಡ್ತಕ್ಕಂಥದ್ದು.
ಹೌದು ಹೌದು ಹೌದು.
ಸೊ ಹೇಗಿತ್ತು ಆರಂಭ ದಿನಗಳ ಬಗ್ಗೆ ನಾವು ಮಾತನಾಡೋದಾದ್ರೆ ಬಿಸ್ನೆಸ್?
ಅಂದರೆ ನಾನು ಫಸ್ಟು ಸ್ಟಾರ್ಟಿಂಗು ಓದಿದ್ದು ಎಲ್ಲ ನಾನು ಇಲ್ಲೇ ಸರ್. ನಾನು ಯಾಕೆ ನಾನು ಕುಗೇಕೋಡಿಯಿಂದ, ನಮ್ಮ ಮನೆ ಊರಿದ್ದು ಸ್ವಂತ ಊರು ಕುಗೇಕೋಡಿ.
ಹ್ಞೂ ಹ್ಞೂ
ಅಲ್ಲಿಂದ ನಾನು ಶನಿವಾರ ಸಂತೆಗೆ ಬಂದು ನಾನು 5ನೇ ತರಗತಿಯಿಂದ ಹಾಸ್ಟೆಲಲ್ಲಿ ಓದಿದ್ದೀನಿ ನಾನು.
ಹಾಂ ಹಾಂ ಹ್ಞೂ ಹ್ಞೂ
5ರಿಂದ 7 ಮತ್ತು 8ರಿಂದ ಮತ್ತೆ ಜೂನಿಯರ್ ಕಾಲೇಜ್ ಇಲ್ಲೇ ಶನಿವಾರ ಸಂತೆ ಇಲ್ಲೇ ಓದ್ತಾಯಿದ್ದೆ. ಓದ್ತಿರ್ಬೇಕಾದ್ರೆ ನನಗೆ ಆದಷ್ಟು ಸ್ನೇಹಿತರುಗಳು, ಹುಡುಗರು ನಮ್ಮ ಬ್ಯಾಚಲ್ಲಿ ಇದ್ದಂಥವ್ರು ಸ್ನೇಹಿತರುಗಳು ಎಲ್ಲ ಪರಿಚಯ ಇದ್ದರು. ಪರಿಚಯ ಇರ್ಬೇಕಾದ್ರೆ ನಾನು ಅದೇ ಹೇಳಿದ್ದೆಲ್ಲ, ಇವಾಗ ನಾನು ಪಾರ್ಟ್ ಟೈಮ್ ಓದ್ಬೇಕಾದ್ರೆ ಈ ಥರ ಕೆಲಸ ಮಾಡ್ಕೊಂಡಿದ್ದೆ. ನಂತರ ಬೆಂಗಳೂರಿಗೆ ಹೋದೆ. ಬೆಂಗಳೂರು ಹೋಗಿ ಅಲ್ಲಿ ಕೆಲಸ ಮಾಡಿದೆ. ಕೆಲಸ ಮಾಡಿದ ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಮೇಲೆ ನಾನು ಪುನಃ ಸ್ವಂತ ಒಂದು ವರ್ಕ್ಶಾಪ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದಾಗ ನಾನು ಇಲ್ಲಿ ಬಂದು ಮಾಡಿದೆ. ಮಾಡಿದಾಗ ಆವಾಗ ಎಲ್ಲ ವಿಚಾರ ಸ್ನೇಹಿತರು ಒಬ್ಬೊಬ್ಬರಾಗ ಸಿಕ್ಕಿದ್ರು ನನಗೆ. ಸಿಕ್ಕಿದಾಗ ಎಲ್ಲಿದೆಯಾ, ಏನು ಮಾಡ್ಕೊಂಡಿದ್ಯಾ ಅಂತ, ನಾನು ಬೆಂಗಳೂರಲ್ಲಿ ಈ ಥರ ಇದ್ದೆ, ಈ ಥರ ಮಾಡಿ ಸ್ವಂತ ಮಾಡಬೇಕು, ನಾನೊಂದು ವೆಲ್ಡಿಂಗ್ ಶಾಪ್ ಮಾಡಬೇಕು, ಒಂದು ಫ್ಯಾಬ್ರಿಕೇಷನ್ ವರ್ಕ್ ಮಾಡಬೇಕು, ಮನೆ ರೂಪಿಗಳು ಈ ಕೆಲಸಗಳು ಎಲ್ಲ ಮಾಡಬೇಕು ಅನ್ನೋ ರೀತಿ ನಾನು ಬಂತು. ಬಂದಾಗ ನಾನು ಜನಗಳ ಸ್ನೇಹಿತರು ಹಾಗೇ ಇದ್ದರು. ನಾನು ಸಪೋರ್ಟ್ ಮಾಡ್ತೀನಿ, ಮಾಡು, ನೀವು ಮಾಡು ಅಂತ ಹೇಳಿ ಒಂದು ಎಂಕರೇಜ್ ಕೊಟ್ಟು ಆ ಇದು ಪ್ರೋತ್ಸಾಹಕ್ಕೋಸ್ಕರ ನಾನು ಮಾಡಿದೆ. ಮಾಡ್ತಾ ಮಾಡ್ತಾ ಹೋದಾಗ ಸ್ನೇಹಿತರು ಹಿಂಗೆ ಬೆಳೀತಾ ಬೆಳೀತಾ ಹೋಯಿತು. ಈ ಲೆವೆಲಿಗೆ ಹಿಂಗೆ ಮಾಡ್ಕೊಂಡು ಬರ್ತಾಯಿದ್ದೀನಿ sir.
Yes, good sir.
Sir,
Sir, ನಂತರ ಇನ್ನೊಂದು ನೋಡಿ, ನಿಮ್ಮ ಫೀಲ್ಡಲ್ಲಿ ಏನಾಗ್ತದೆ ಅಂದರೆ ಸುಲಭದ ಕೆಲಸ ಅಲ್ಲ, ಸುಲಭ ಏನೋ ಕೂತ್ಕೊಂಡು ಬಿಲ್ ಬರೆದ್ಬಿಟ್ಟು ದುಡ್ಡು ಇಸ್ಕೊಳ್ತಕ್ಕಂಥದ್ದು ಯಾಕೆ ಅಂತಂದ್ರೆ ಹಾರ್ಡ್ ವರ್ಕ್ಸು, ಸ್ಟೀಲ್ನ ಅಥವಾ ಏನು ಕಬ್ಬಣವನ್ನು ಕೊಂಡೊಯ್ಬೇಕು, ಅದನ್ನ ಎಲ್ಲಿ ಅವರು ರೂಫಿಂಗ್ ಆದರೆ ಮೇಲೆ ಮನೆ ಮೇಲೆ ತಗೊಂಡೋಗಿ ಮಾಡಬೇಕು, ಮತ್ತು ಇನ್ನೊಂದು ಕಡೆ ಏನೋ ಇರ್ತದೆ, ಅಥವಾ ಗೇಟ್ ಆದರೆ ಇಲ್ಲೇ ಮಾಡಬೇಕು ಅಥವಾ ಅಲ್ಲಿಗೆ ತಗೊಂಡೋಗಿ ಮಾಡ್ಕೊಡ್ಬೇಕು, ಇವೆಲ್ಲವೂ ಇರ್ತವೆ, ಆಮೇಲೆ ಡಿಸೈನ್ಸ್ ಎಲ್ಲ ಇರ್ತದೆ.
ಹೌದು ಹೌದು, ಆಗಲ್ಲ ಸರ್, ಆಗಲ್ಲ ಆಗಲ್ಲ. ಹೌದು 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 ಹೌದು.
ಸೊ ಹೇಗಿರುತ್ತೆ ಸರ್ ನಿಮ್ಮ ಕೆಲಸದ ಇದ್ರ ಬಗ್ಗೆ ನಾವು ಮಾತನಾಡೋದು?
ಸರ್, ನಾನಂದರೆ ಒಂದು ಆರ್ಡ್ರು ತಗೊಂಡಾಗ, ಈಗ ಮನೆ ರೂಪಿಂಗ್ ಅಂತ ಬಂದಾಗ ಒಂದು ಆರ್ಡ್ರ್ ತೊಗೊಳ್ತೀನಿ. ತಗೊಂಡೋಗ ನಮ್ಮಲ್ಲಿ ಎಷ್ಟು ಜನ ಲೇಬರ್ ಇದ್ದಾರೆ ಅದಕ್ಕೆ ಅನುಗುಣವಾಗಿ ನಾನು ತೊಗೊಳೋದು. ನಾನು ಎಷ್ಟು ಕೆಲಸ ನಡೀತದೆ ಅಲ್ಲಿ, ಈಗ ಇಷ್ಟು ಟನ್ ಮೆಟೀರಿಯಲ್ ಹಾಕಿದರೆ ಎಷ್ಟು ಜನ ಬೇಕಾಗುತ್ತೆ, ಒಂದು ದಿನ ಎಷ್ಟು ಜನ ಕೆಲಸ ಮಾಡಬೇಕಾಗುತ್ತೆ, ಯಾವ ರೀತಿ ಮಾಡಬೇಕು.
ಹ್ಮ್
ನಾವೊಂದು ನೋಡಿ, ಮನೆಗೆ ಅಂತ ಹೋದರೆ ಒಂದು 4 ದಿನ 5 ದಿನ ಒಂದು ವಾರ ನಡೀತೆ ಅಂದರೆ ಜನ್ರೇಟರ್ ಹಾಕೊಬಿಡ್ತೀವಿ.
ಹ್ಮ್ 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 ಹ್ಮ್
ಜನ್ರೇಟರ್ ಹಾಕೊಂಡು ನಾವು ಲೇಬರ್ಸ್ ಹಂಗೆ ನಮ್ಮ ಕೆಲಸ ಮುಗಿಯೋರಿಗೆ ಯಾರು ಲೇಬರ್ಸು ಯಾರು ರಜೆ ಮಾಡಲ್ಲ, ಮಧ್ಯದಲ್ಲಿ ಹೋಗಲ್ಲ.
ಹಾಂ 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 ಹಾಂ
ಆ ಒಂದು ಮನೆ ಕೆಲಸನೂ ಹಿಡಿದ್ರೆ ಆ ಕೆಲಸ ಫಿನಿಶ್ ಆಗೋವರೆಗೂ ಆ ಕೆಲಸನ ಮಾಡಿಕೊಡ್ತಾರೆ. ಅದು ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದ್ರೆ ಲೇಬರ್ಸಿಂದ ಭಾಳ ನಂಗೆ ಸಂತೋಷ. ಯಾಕೆಂದರೆ ಕೆಲವರು ಕೆಲವು ಕಡೆ ನೋಡಿದ್ದೀನಿ, ಅರ್ಧ ಕೆಲಸ ಮಾಡೋದು ಬಿಟ್ಟು ಹೋಗೋದು, ಮತ್ತೆ ಬರೋದು, ಮತ್ತೆ ಅವರು ಪಾರ್ಟಿಯಿಂದ ಕಿರಿಕಿರಿ ಆಗೋದು, ನಾವು ಅಡ್ವಾನ್ಸ್ ತಗೊಂಡಿರ್ತೀವಿ, ಅವ್ರು ಇದೇ ಮಾಡೋದು, ಆಮೇಲೆ ಏನೋ ಒಂಥರ ಸಮಸ್ಯೆಗಳು ಇರುತ್ತೆ.
ಹ್ಮ್ ಹ್ಮ್
ಆದರೆ ನಮ್ಮಲ್ಲಿ ಆ ಥರ ಇಲ್ಲ. ಅದು ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ತೊಂದರೆ ಇಲ್ಲ ಸರ್, ಎಲ್ಲ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಹೌದು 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 ಹೌದು
ಎಲ್ಲ ಸರಿ ಆಗ್ತಾ ಬರುತ್ತೆ. ಅಲ್ಲ, ಆಗ್ಬೇಕಾಗಿರ್ತಕ್ಕಂಥದ್ದು ಹಾಗೆ ಆಗ ಮಾತ್ರ ಕಸ್ಟಮರ್ ರೀ ಬರ್ತಾರೆ ನಿಮ್ಮ ಹತ್ರಕ್ಕೆ. ನೀವು ಇವತ್ತು ಮಾಡ್ತೀವಿ, ಇವ್ರ ಅಡ್ವಾನ್ಸ್ ತಗೊಂಡು ಇದಾದ ಕೆಲಸ ಮಾಡಿ ಇವ್ರು ತಗೊಳ್ಳೋ ಅಂತ ಬಂದ್ರೆ.
ಹೋಗುತ್ತೆ. ಆಮೇಲೆ ಸರ್, ಅದು ಇವಾಗ ನಾವು ಅವ್ರು ಜನ ಬರ್ತಾರೆ ನೋಡಿ, ಬಂದು ಇದು ಮಾಡ್ತಾರೆ. ನಾವು ಅವ್ರು ಯಾವ ರೀತಿ ನಾವು ಅವ್ರು ಇಟ್ಕೊಂಡು ಮಾಡ್ತಿರ್ತೀವಿ, ಅವರು ಅದೇ ಥರ ನಮ್ಮನ್ನು ನೋಡ್ತಾರೆ. ನಾವು ಅವ್ರ ಹತ್ರನ ಸೇಮ್ ನಮ್ದು ಏನಿರುತ್ತೆ, ಅವರು ನಾವು ಇದ್ರೆ ಅವರು, ಅವರಿದ್ರೆ ನಾವು ಅವರು.
ಹೌದು.
ಏಕೆಂದರೆ ಅವರೇ ನಮಗೆ ಇವತ್ತಿಗೆ ಸಾಹುಕಾರರು.
ಹಾಂ, ಎಸ್ ಸರ್, ಕರೆಕ್ಟಾಗಿ ಹೇಳಿದ್ರಿ.
ಅವ್ರು ಇದ್ರೇ ನಾವು ಎಷ್ಟೇ ಬಂಡವಾಳ ಹಾಕಿ ಎಷ್ಟೇ ಸಾಲ ಮಾಡಿ ಫೈನಾನ್ಸಿಂದ ಬಡ್ಡಿ ಸಾಲ ತರ್ತೀವಿ, ಹಾಕ್ತೀವಿ, ಅದು ಏನೋ ಮಾಡ್ತೀವಿ ನಾವು.
ಹೌದು ಹೌದು ಹೌದು.
ಆದಾಗ ಅವರು ನಮಗಿಲ್ಲ ಅಂದಾಗ ನಮಗೆ ಕಷ್ಟ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್.